ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ kadle ಮತ್ತು ಸುವರ್ಣಗಡ್ಡೆ ಹಾಕಿಬಿಟ್ಟು ಗಸಿ ಅಥವಾ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಮದುವೆ ಮನೇಲಂತೂ ತುಂಬ ತಿಂದಿರ್ತೀರ, kadle ಮತ್ತು ಸುವರ್ಣಗಡ್ಡೆ ಹಾಕಿ ಗಸಿ ಮಾಡ್ತಾರೆ ಅವರು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದೇ ರೀತಿಯಾಗಿ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ kadle ಬರುತ್ತಲ್ವ ಬ್ರೌನ್ ಕಲರ್, ಅದನ್ನು ರಾತ್ರಿ ಇಡೀ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಅಟ್ಲೀಸ್ಟ್ ಐದಾರು ಗಂಟೆನಾದರೂ ನೆನೆಸಿ ಇಡಿ, ಅಂದರೆ ಬೇಯೋದಕ್ಕೆ ತುಂಬ ಬೇಗ ಬೆಂದುಬಿಡುತ್ತೆ ಅಂಥೇಳಿ. ಅದಕ್ಕೆ ಸ್ವಲ್ಪ ನೀರು ಮತ್ತು ಕಲ್ಲುಪ್ಪನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ತೀನಿ ಕುಕ್ಕರಲ್ಲಿ. ಸೊ ಅದಾದ ನಂತರ ಸುವರ್ಣಗಡ್ಡೆ ಬರುತ್ತಲ್ವ, ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ನೀವು ಇದನ್ನು ಯೂಸ್ ಮಾಡೋದಿಲ್ಲ ಅಂತ ಹೇಳಿದರೆ ನೀವು ಆಲೂಗಡ್ಡೆನ ಕೂಡ ಯೂಸ್ ಮಾಡ್ಬೋದು. ಬಟ್ kadle ಮತ್ತು ಸುವರ್ಣಗಡ್ಡೆ ಏನು ಕಾಂಬಿನೇಷನ್ ಇದೆ ನೋಡಿ, ನಾವು ಮುಂಬೈಯಲ್ಲಿ ಇದಕ್ಕೆ ಸೂರನ್ ಅಂತ ಕರಿತೀ ಕರಿತೀವಿ, ಕುಂದಾಪುರದಲ್ಲಿ ಸುವರ್ಣಗಡ್ಡೆ ಅಂತ ಹೇಳ್ತೀವಿ. ತುಂಬಾ ಸಖತ್ತಾಗಿರುತ್ತೆ kadle ಮತ್ತು ಇದ್ರ ಕಾಂಬಿನೇಷನ್ ಅಂತೂ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಲೇಬೇಕಾಗಿದೆ. ಮತ್ತು ಇದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು, ವರ್ಷಕ್ಕೊಮ್ಮೆ ಆದರೂ ಇದನ್ನು ತಿನ್ನಲೇಬೇಕು, ತುಂಬಾ ಒಳ್ಳೆಯದು. ನಮ್ಮ ಕಡೆ ಹೊಸ್ತಂತ ಮಾಡ್ತೀವಿ, ಆ ಟೈಮಲ್ಲಂತೂ ಸುವರ್ಣಗಡ್ಡೆ ಯೂಸ್ ಮಾಡೇ ಮಾಡ್ತೀವಿ, ವರ್ಷಕ್ಕೊಮ್ಮೆ ಆದರೂ ತಿನ್ಬೇಕಂಥೇಳಿ. ಸುವರ್ಣಗಡ್ಡೆನ ಕಟ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಅದನ್ನು ಬೇಯಿಸ್ಕೊಳ್ತೀನಿ. ಎರಡನ್ನ ಇವಾಗ ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಮತ್ತು ಅರಿಶಿಣ ಹಾಕಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಮಸಾಲೆ ನಮ್ಗೆ ಏನು ಬೇಕೆಂದರೆ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತೆಕಾಳು, ಮೆಣಸಿನ್ಕಾಯಿ ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಬೀಜ ಒಂದು ಎರಡು ಸ್ಪೂನಷ್ಟು, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಒಂದು ನಾಲ್ಕೈದು, ಆಮೇಲೆ ಕರ್ಬೇವಿನ ಸೊಪ್ಪು ಈ ರೀತಿಯಾಗಿ ಎರಡನ್ನು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಕೂಡ ನೀವು ಹಾಕೊಳ್ಬೋದು ಇದು ಫ್ರೈ ಮಾಡಬೇಕಾದ್ರೆ, ಬಟ್ ನಾನು ಕಡಲೆಬೇಳೆನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಇಷ್ಟು ಕೂಡ ಹಾಕೊಂಡ್ರೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸಾಂಬಾರ್ ಅಂತ ಕರಿಬೋದು, ಗಸಿ ಇಲ್ಲ ಪಲ್ಯ, ನಿಮಗೆ ಯಾವ ಟೆಕ್ಸ್ಚರ್ ಬೇಕೋ ಆ ರೀತಿಯಾಗಿ ಮಾಡಿ ಆ ರೀತಿ ಹೆಸರು ಕೊಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ತಗೊಂಡಿದ್ದೀನಿ, ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ, ಅದನ್ನು ರುಬ್ಕೊಳ್ಬೇಕಾದ್ರೆ ಹಾಕೊಳ್ತೀನಿ. ಸೊ ಫಸ್ಟಿಗೆ ಈ ಮಸಾಲೆನೆಲ್ಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀವು ಮಸಾಲೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಅದರ ಅರೋಮಾನೇ ಚೇಂಜ್ ಆಗಿಬಿಡುತ್ತೆ, ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಅದು ಇದರಲ್ಲಿ ನಾನು ಮಸಾಲೆಗೆ ಎಲ್ಲ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿ, ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ, ಆಮೇಲೆ ಬೆಳ್ಳುಳ್ಳಿ ಒಂದು ನಾಲ್ಕೈದು, ಅದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಸಿ ಸ್ಮೆಲ್ ಹೋಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನು ನಿಮ್ಮ ಮನೆಯಲ್ಲಿ ಅಟ್ಲೀಸ್ಟ್ ಒಮ್ಮೆ ಟ್ರೈ ಮಾಡಿ. ನಿಜವಾಗ್ಲೂ ಯಾರಿಗೆ ಸುವರ್ಣಗಡ್ಡೆ ಇದುವರೆಗೂ ತಿನ್ನಲಿಲ್ಲ, ಇಲ್ಲಾಂದರೆ ಸಾಂಬಾರು ಯಾರಿಗೆ ಇಷ್ಟ ಆಗಲ್ಲ ನೋಡಿ, ಅಂಥವ್ರಿಗಂತೂ ತುಂಬಾ ಫೇವ್ರೇಟ್ ಆಗಿಬಿಡುತ್ತೆ ಇದು, ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು ಇದು ಮಾಡಿದ್ದು. ಇದನ್ನು ನೀವು ಕಾಂಬಿನೇಷನ್ ಅಂತ ಹೇಳಿದರೆ ಬಿಸಿ ಬಿಸಿ ಅನ್ನದ ಜೊತೆಗಂತೂ ನಿಮಗೆ ನಂಚ್ಕೊಳ್ಳೋದಕ್ಕೆ ಏನು ಬೇಡ, ಹಾಗೆ ತಿಂದ್ಬಿಡ್ತೀರ. ಅದಲ್ಲದೆ ನೀವು ದೋಸೆ, ಚಪಾತಿ, ಪೂರಿ ಯಾವುದಕ್ಕೆ ಕೂಡ ಹಾಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಯಾವಾಗ ಮಾಡಬೇಕು, ಅನ್ನನೇ ಮಾಡಬೇಕು ಆ ಥರದ್ದೆಲ್ಲ ಏನಿಲ್ಲ, ಇದ್ರ ಕಾಂಬಿನೇಷನ್ ಎಲ್ಲದ್ರ ಜೊತೆ ಇದು ಮ್ಯಾಚ್ ಆಗಿಬಿಡತ್ತೆ. ಇಲ್ಲಿ ನಾನು ಫ್ರೈ ಮಾಡಬೇಕಾದ್ರೆ ತೆಂಗಿನಕಾಯಿ ತುರಿನ ಕೂಡ ಹಾಕ್ಕೊಂಡು ಅರಿಶಿಣ ಹಾಕ್ಕೊಂಡಿದ್ದೆ ಆವಾಗಲೇ, ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೆ ಚೆನ್ನಾಗಿ, ಸ್ವಲ್ಪ ರಾ ಸ್ಮೆಲ್ ಹೋಗೋ ತನಕ ಅಷ್ಟೇ. ಅದಾದಮೇಲೆ ಇದಕ್ಕೆ ಹುಣಸೆ ಹಣ್ಣು ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಫೈನ್ ಪೇಸ್ಟ್ ಎಲ್ಲ ಏನು ಬೇಡ, ಒಂದು ಮೀಡಿಯಮ್ ಆಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಮಿಕ್ಸಿ ಜಾರಲ್ಲಿ ನಾನು ಇದನ್ನು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಫುಲ್ ಫೈನಾಗಿ ಏನಾಗಲಿಲ್ಲ, ಅದು ಈ ರೀತಿಯಾಗಿ ಇರಬೇಕಾಗತ್ತೆ. ಇಲ್ಲಿ ಸುವರ್ಣಗಡ್ಡೆ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಜಸ್ಟ್ ಇದೆಲ್ಲ ಮಸಾಲೆ ರೆಡಿ ಮಾಡೋಷ್ಟ್ರ ತನಕ ಇದು ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಇದು ಬೇಯೋದಕ್ಕೆ ಜಾಸ್ತಿ ಟೈಮ್ ತಾಗೋದಿಲ್ಲ. ಇವಾಗ ಇದರಲ್ಲಿ ನಾನು ಮಸಾಲೆ ಏನು ರುಬ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಳ್ತೀನಿ. ಸೊ ರುಬ್ಬಿರೋ ಮಸಾಲೆನ ಇವಾಗ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ. ಅದಾದ ನಂತರ ಇದನ್ನು ಸುವರ್ಣಗಡ್ಡೆ ಜೊತೆಗೇ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಕಡೆ kadle ಕೂಡ ಬೆಂದ್ಬಿಟ್ಟಿತ್ತು ಆವಾಗಲೇ. kadle ಒಂದು ಎರಡು ವಿಷಲಲ್ಲಿ ಬೆಂದ್ಬಿಡುತ್ತೆ, ಯಾಕಂದರೆ ರಾತ್ರಿ ಇಡೀ ನೆನೆಸಿದ್ನಲ್ವ, ಸೊ ಜಾಸ್ತಿ ಏನು ಟೈಮ್ ತಾಗಲಿಲ್ಲ. ಇದಕ್ಕೂ ಕೂಡ ಜಾಸ್ತಿ ಏನು ಹೊತ್ತಾಗಲ್ಲ. ಎರಡು ಬೇಯಿಸೋದಕ್ಕಿಟ್ಟು ಫ್ರೈ ಮಾಡಿಕೊಂಡು ಮಾಡಿದ್ರೆ ಬೇಗ ಬೇಗನೆ ಆಗಿಬಿಡುತ್ತೆ. ಇವಾಗ ನಾನು ಮಿಕ್ಸಿ ಜಾರಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಯಾಕಂದರೆ ಇದನ್ನು ಮಾಡ್ತಾ ಇರೋದು ಅನ್ನಕ್ಕೋಸ್ಕರ, ಅನ್ನದ ಜೊತೆ ತಿನ್ನೋದಕ್ಕೆ. ಸೊ ನೀವು ನೀವು ರಸಮ್ ಅನ್ನ ಅದ್ರ ಜೊತೆಗೆ ಪಲ್ಯ ಅಂತ ಮಾಡಿದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಷ್ಟೆಲ್ಲ ಏನಿಲ್ಲ, ಯಾಕಂದರೆ ಆಲ್ರೆಡಿ ನಾವು ನೀರು ಹಾಕ್ಕೊಂಡಿದ್ದೀವಲ್ವ. ಸೊ ನೀವು ರಸಮ್ ಜೊತೆಗೆಲ್ಲ ನಂಚ್ಕೊಳ್ಳೋದಕ್ಕೆ ಮಾಡ್ತಾಯಿದ್ರೆ ನೀರು ಎಕ್ಸ್ಟ್ರಾ ನೀರು ಹಾಕ್ಕೊಳ್ಬೇಡಿ, ಮಸಾಲೆ kadle ಹಾಕ್ಕೊಂಡ್ಬಿಡಿ ಸಾಕಾಗತ್ತೆ, ನೀರು ಎಕ್ಸ್ಟ್ರಾ ಬೇಕಾಗಲ್ಲ. ನಾನು ಇದನ್ನು ಮಾಡ್ತಾ ಇರೋದು ಬೆಂಟಕ್ಕಿ ಅನ್ನದ ಜೊತೆ ತಿನ್ನೋದಕ್ಕೆ ಸಖತ್ತು ಬಿಸಿ ಬಿಸಿ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ಇದರಲ್ಲಿ ನಾನು ಮಸಾಲೆ ಹಾಕಿದ್ದೀನಿ, ಆಮೇಲೆ kadle ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. kadle ಆಲ್ರೆಡಿ ಬೆಂದಾಗಿದೆ, ಸೊ ಅದನ್ನು ಕೂಡ ಹಾಕಿದ್ದೀನಿ. ಉಪ್ಪು ನೀವು ನೋಡ್ಕೊಳ್ಳಿ, ನಾನು ಆಲ್ರೆಡಿ kadle ಬೇಯಿಸ್ಕೊಳ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ. ಸೊ ನೋಡಿಕೊಂಡು ಇವಾಗ ಮತ್ತೆ ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಸುವರ್ಣಗಡ್ಡೆ ಬೇಯಿಸ್ಕೊಳ್ಬೇಕಾದ್ರೆ ಉಪ್ಪನ್ನು ಹಾಕಲಿಲ್ಲ, kadle ಬೇಯಿಸ್ಬೇಕಾದ್ರೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬೆಲ್ಲ ಹಾಕ್ಕೊಳ್ಬೇಕು, ಒಂದು ಸ್ವಲ್ಪ ಬೆಲ್ಲ ಸಿಹಿ ಅಂಶ ಇರಬೇಕು, ಆವಾಗಲೇ ಇದು ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಬೆಲ್ಲದ ಪುಡಿನ ಹಾಕ್ಕೊಂಡಿದ್ದೆ, ನೀವು ಬೇಕಾದರೆ ಇಡೀ ಬೆಲ್ಲ ಏನಿರುತ್ತೆ ಅದೊಂದು ಪೀಸು ಬೆಲ್ಲ ಹಾಕ್ಕೊಂಡ್ಬಿಡಿ ಸಾಕಾಗುತ್ತೆ.
ನಮ್ಮಲ್ಲಿ ಯಾವ ಸಾಂಬಾರು ಮಾಡಿದ್ರು ಒಂಚೂರು ಬೆಲ್ಲ ಹಾಕಿದರೆ ಅದ್ರ ರುಚಿನೇ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದು ಸಖತ್ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದ್ರ ಪರಿಮಳ ಅಂತೂ ಆ ಕಡೆ ಈ ಕಡೆ ಎಲ್ಲ ಪರಿಮಳ ತುಂಬ ಚೆನ್ನಾಗಿ ಮನೆ ಫುಲ್ ಬರ್ತಾ ಇದೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡ್ಬೇಕಾಗತ್ತೆ. ನಾನು ಆವಾಗಲೇ ಫ್ರೈ ಮಾಡಿದ್ದೆ ನೋಡಿ, ಅದೇ ಪಾತ್ರೆಗೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ತೊಗೊಂಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಸಿಂಪಲಾಗಿ ಕೊಡ್ತೀನಿ. ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಟು ಫ್ರೈ ಮಾಡ್ಕೊಳ್ತೀನಿ. ಇದಿಷ್ಟೇ ಸಾಕಾಗುತ್ತೆ ಒಗ್ಗರಣೆಗೆ. ನಾನು ಖಾರ ನನಗೆ ಸಾಕನ್ನಿಸ್ತು, ಅದಕ್ಕೆ ಒಣಮೆಣಸು ಹಾಕಲಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಬೋದು. ಅದನ್ನು ಡೈರೆಕ್ಟಾಗಿ ಸಾಂಬಾರಿಗೆ ಹಾಕಿ ಆಲ್ರೆಡಿ ಕುದೀತಾ ಇದೆ. ಸೂಪರ್ ಡೂಪರ್ ಆಗಿತ್ತು ಈ ಸಾಂಬಾರು ಮಾತ್ರ. ನೀವು ಖಂಡಿತವಾಗ್ಲೂ ಒಮ್ಮೆ ಈ ಸಾಂಬಾರನ್ನ ಮನೆಯಲ್ಲಿ ಟ್ರೈ ಮಾಡಿ. ನೀವು ಬೆಳಗ್ಗೆ ತಿಂಡಿಗೆ ಮಾಡಿಕೊಂಡು ರಾತ್ರಿ ತನಕನೂ ಇಟ್ಕೊಳ್ಬೋದು, ಯಾಕಂದರೆ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ, ಎಲ್ಲದಕ್ಕೂ ಆಗೋದ್ರಿಂದ ನೀವು ಒಂದೇ ಸಲ ಮಾಡ್ಕೊಂಡ್ಬಿಟ್ರು ಸಾಕಾಗತ್ತೆ. ಬಟ್ ಖಂಡಿತವಾಗ್ಲೂ ಈ recipe ನ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತೇಳಿ. ಸೊ thanks for watching. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.